Welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಬಂದು ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಬಂದಿದ್ದೀವಿ ಮೈಸೂರಿಗೆ. ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಬಟ್ ನಾವು ಬಂದಿರೋ ಟೈಮ್ ಸರಿ ಇಲ್ವೋ ಏನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಟ್ರಾಫಿಕ್ ಇದೆ. ಕಾರ್ ಪಾರ್ಕಿಂಗು ಕೂಡ ಜಾಗ ಸಿಗ್ತಾ ಇಲ್ಲ, ಅಷ್ಟು ಟ್ರಾಫಿಕ್ ಇದೆ. ಇನ್ನು ನಮ್ಮ ಪಾಪು ಮಲಗಿದ್ಲು, ಇವಾಗ ಎದ್ದಿದ್ದಾಳೆ. ಸೊ ಬನ್ನಿ ನೋಡೋಣ ಇವತ್ತು ಏನೇನು ಶಾಪಿಂಗ್ ಮಾಡ್ತೀವಿ, ಎಲ್ಲೆಲ್ಲಿಗೆ ಹೋಗ್ತೀವಿ ಅನ್ನೋದೆಲ್ಲ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಬ್ಬ ಅಂತ ಹೇಳಿ ಎಲ್ಲ ಶಾಪ್ಗಳ ಮುಂದೆ ಈ ಥರ ನೀಟಾಗಿ ಸಕ್ಕತ್ತಾಗಿ ರಂಗೋಲಿ ಎಲ್ಲ ಬಿಡಿಸಿದ್ರು. ನೋಡೋಕೆ ತುಂಬ ಖುಷಿ ಆಯಿತು. ಹಾಗೆ ಕಾರ್ ಪಾರ್ಕಿಂಗ್ ಕೂಡ ನಮಗೆ ಸಿಗಲೇ ಇಲ್ಲ, ತುಂಬ ಟಾಪಲ್ಲಿ ಸಿಕ್ತು. ಅದು ಸಿಕ್ಕಿರೋದು ಎಲ್ಲಿ ಅನ್ನೋದೇ ನೆಕ್ಸ್ಟ್ ಮರ್ತೋದೆ. ಇವಾಗ ನಾವು ಹೋಗ್ತಾ ಇರೋದು ಸುದಿಯವ್ರದ್ದು ಕ್ಲಾತ್ಸ್ನ ಇಸ್ಕೊಳ್ಳೋಕ್ಕೆ. ಅವರು ಸ್ಟಿಚಿಂಗು ಕೊಟ್ಟಿದ್ರು, ಹಾಗಾಗಿ ಅದನ್ನು ಫಸ್ಟ್ ಇಸ್ಕೊಂಡು ಹಸು ರೋಡಲ್ಲಿ ಮೇನ್ ಮೇನ್ ಕೆಲಸಗಳೇನೇನಿದೆ ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ. ಸೊ ಅದಾದಮೇಲೆ ಮೈಸೂರು ಟಾರ್ಪಲಿನ್ಸ್ಗೆ ಹೋಗಿ ಬ್ಯಾಗ್ ತೊಗೊಳೋದಿದೆ. ಸೊ ನೋಡೋಣ ತೊಗೊತೀವೋ ಇಲ್ವೋ ಅಥವಾ ಇಷ್ಟ ಆಗುತ್ತೋ ಇಲ್ವೋ ಅಂತ. ಅದಕ್ಕೂ ಮುಂಚೆ ಫಸ್ಟು ಕ್ಲಾತ್ಸ್ನ ಮುಗಿಸ್ಕೊಂಡು ಆಮೇಲೆ ಒಂದಷ್ಟು ಕೆಲಸಗಳನ್ನ ಇವತ್ತು ಮಾಡ್ಕೊಬೇಕು ಇವತ್ತು ಅಂದ್ಕೊಂಡು ಬಂದಿದ್ದೀವಿ. ಸೊ ಅದನ್ನು ಮುಗಿಸ್ಕೊಳ್ಳೋಣ, ನೋಡೋಣ ಕ್ಲಾತ್ ಸಿಗುತ್ತಾ ಇಲ್ವಾ ಇವತ್ತು ಅಂತ. ಬನ್ನಿ ನೋಡೋಣ. ಇನ್ನು ಅಲ್ಲಿಂದ ನಾವು ಬಂದಿದ್ದು ಫುಲ್ಲು ಟಾಪ್ಗೆ. ಸಖತ್ತಾಗಿತ್ತು ವ್ಯೂವು. ಇಲ್ಲಿ ಸುದಿ ಬಟ್ಟೆ ಕೊಟ್ಟಿದ್ರು ಸ್ಟಿಚಿಂಗಿಗೆ ಅಂತ ಹೇಳಿ ಬಂದಿದ್ವಿ. ಸೊ ವ್ಯೂ ಮಾತ್ರ ತುಂಬ ಚೆನ್ನಾಗಿ. ಅರುಣ್ ಮೆನ್ಸ್ ಅಂತೈತೆ, ಅಲ್ಲೂ ಕೊಟ್ಟಿರೋದವರು. ಫುಲ್ಲು ಟಾಪಿಗೆ ಬಂದಿದ್ವಿ. ಬನ್ನಿ ಕಲೆಕ್ಟ್ ಮಾಡ್ಕೊಳ್ಳೋಣ ಇವಾಗ. ಅದು ಮಾಡ್ಕೊಂಡ್ರೆ ಒಂದು ಕೆಲಸ ಮುಗೀತಪ್ಪ. ಇಲ್ಲಿ ನಿಂತ್ಕೊಂಡ್ರೆ ಇಡೀ ಎಂಟೈರ್ ಅರಸು ರೋಡೇ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಹಾಗೆ ಅಲ್ಲಿ ಚಾಮುಂಡಿ ಬೆಟ್ಟದ್ದು ವ್ಯೂ ಪಾಯಿಂಟ್ ಕೂಡ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಬೆಟ್ಟ, ಮೋಡಗಳನ್ನ ನೀವು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸ್ತು ನನಗಂತೂ. ಇಲ್ಲಿ ಮೇಲೆ ಬಂದೇ ಖುಷಿ ಆದರೆ ನಮ್ಮ ಜಶ್ವಿಗೆ ಫುಲ್ಲು ಆಟ. ನಾನು ಒಂದೆರಡು ಫೋಟೋಸ್ ತೆಗಿತೀನಿ ಅಂದರೂ ಅವಳು ನಿಂತ್ಕೊತಾ ಇಲ್ಲ. ಹಾಗೆ ಅಟ್ಲೀಸ್ಟ್ ಒಂದೆರಡು ವೀಡಿಯೋ ಮಾಡ್ಕೋತೀನಿ ಅಂದರೂ ನಿಂತ್ಕೊತಾ ಇಲ್ಲ. ಅವಳದೆ ಅವಳಿಗಾಯಿತು. ಸರಿ ಬಿಡಮ್ಮ ಅಂತ ಹೇಳಿ ಸುಮ್ಮನಾದೆ. ಆಮೇಲೆ ಜಸ್ಟ್ ಹಂಗೆ ಹಿಂಗೆ ಆಡ್ಕೊಂಡು ಹೋಗಿ ಒಂದು ಕಡೆ ನಿಂತ್ಕೊಂಡ್ಲು ನೋಡಿ. ಸೊ ಆವಾಗ ನನಗೆ ಖುಷಿ ಅನಿಸ್ತು, ಪರವಾಗಿಲ್ಲ ಕಣೋ, ಹೆಂಗೋ ಪ್ಲೇಸ್ನ ಹುಡ್ಕೊಂತವಳೆ ಅಂತ. ಏಕೆಂದರೆ ಇದಿದ್ದಿದ್ದು ಸ್ಟಿಚ್ವೇರ್ ಇದ್ದಿದ್ದು ಬಂದು ಹೈಪಾರ್ಕ್ ರೆಸ್ಟೋರೆಂಟ್ ಹತ್ರ. ಕ್ಲಾತೇನು ಇಸ್ಕೊಳ್ಳಿಲ್ಲ, ಸ್ವಲ್ಪ ಸೈಜ್ ವೇರಿಯೇಷನ್ ಆಯಿತು ಅಂತ ಹೇಳಿ ನೆಕ್ಸ್ಟ್ ಟೈಮ್ ಬಂದಾಗ ಇಸ್ಕೊತೀವಿ ಅಂದ್ಕೊಂಡು ಬಂದ್ವಿ. ಸೊ ಹೋಗಿದ್ದು ಫಸ್ಟ್ ಕೆಲಸನೇ ನಮ್ಮದು ಫ್ಲಾಪ್ ಆಗೋಯ್ತು. ಸೊ ಬನ್ನಿ ಈಗ ನೆಕ್ಸ್ಟ್ ಕೆಲ್ಸಕ್ಕೆ ಹೋಗೋಣ. ಅಂತ ಬ್ಯಾಗ್ ತೊಗೊಬೇಕು, ಅಲ್ಲಿ ನೋಡೋಣ ಅಲ್ಲಿ ಕಲೆಕ್ಷನ್ ಸಿಗುತ್ತಾ ಇಲ್ವಾ ಅಂತ. ನಮ್ಮ ಜಶ್ವಿಗಂತೂ ಬಟ್ಟೆಗಿಂತ ಜಾಮಿಟ್ರಿ ಬಾಕ್ಸ್ ಬೇಕಂತೆ. ಸೊ ಅವಳು ಏನು ಕೇಳ್ತಾಳೆ ನೋಡೋಣ. ಅದಕ್ಕೂ ಮುಂಚೆ ಟೈಮ್ ಆಲ್ರೆಡಿ 3 ಓ ಕ್ಲಾಕ್ ಆಗಿದೆ. ರಿಲಯನ್ಸಲ್ಲಿ ಅವಳಿಗೆ ದೊಡ್ಡ ಜಾಮಿಟ್ರಿ ಬೇಕಂತೆ. ಟೈಮ್ ಬಂದು 3 ಓ ಕ್ಲಾಕ್ ಆಗಿದೆ. ಇವಾಗ ಸ್ವಲ್ಪ ಲಂಚ್ ಮುಗಿಸ್ಕೊಂಡು ನೆಕ್ಸ್ಟ್ ನೋಡೋಣ. ಒಟ್ಟಲ್ಲಿ ಇವತ್ತೆಲ್ಲ ಫುಲ್ ಬಟ್ಟೆ ಶಾಪಿಂಗೇ ನಮ್ಮ ಕೆಲಸ. ಸೊ ಬನ್ನಿ, ಇವಾಗ ಬ್ಯಾಗ್ ನೋಡೋಣ ಯಾವ್ದು ಸಿಗುತ್ತೆ ಅಂತ. ಸೊ ಆ ಕೆಲಸ ಫ್ಲಾಪ್ ಆಯಿತು ಅಂತ ಹೇಳಿ ನಾವು ನೆಕ್ಸ್ಟ್ ಬಂದಿದ್ದು ಬಂದು ಮೈಸೂರು ಟಾರ್ಪಲಿಯನ್ಸ್ಗೆ ಒಂದು ಬ್ಯಾಗ್ ತೊಗೊಬೇಕಿತ್ತು ಅಂತ ಹೇಳಿ. ಸೊ ನೋಡಿದ್ರೆ ಆಫರ್ಸ್ ಅಷ್ಟು ಇರಲಿಲ್ಲ. ನಾವು ಸರಿ ಈಗ ಬೇಡ, ನಾವು ಅದ್ರ ಕಂಪ್ನಿಗೆ ಹೋಗಿ ತೊಗೊಳ್ಳೋಣ ಬ್ಯಾಗ್ಸ್ನ ಅಂದ್ಕೊಂಡು ಸುಮ್ಮನಾಗಿ ನೆಕ್ಸ್ಟು ಹೋಗಿ ಮಾರ್ಕೆಟ್ ಹತ್ರ ಒಂದಷ್ಟು ವೆರೈಟೀಸ್ ಆಫ್ ಫ್ರೂಟ್ಸ್ ತೊಗೊಂಡ್ವಿ. ಅದ್ರಲ್ಲಿ ಒಂದು ನನ್ನ ಫೇವ್ರೆಟ್ ಫ್ರೂಟ್ ಕೂಡ ತೊಗೊಂಡಿದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ಇರಿ ಯಾವುದು ಅಂತ ಹೇಳಿ. ಇವಾಗ ಫ್ರೂಟ್ಸ್ ಎಲ್ಲ ತೊಗೊಂಡಿಟ್ವಿ, ಬ್ಯಾಗ್ ತೊಗೊಳಕ್ಕಾಗಲಿಲ್ಲ. ಒಂದಷ್ಟು ಫ್ರೂಟ್ಸ್ ತೊಗೊಂಡ್ವಿ, ಟೈಪ್ಸ್ ಆಫ್ ಫ್ರೂಟ್ಸ್ನ. ಅದು ತೊಗೊಂಡು ಹೋಟೆಲ್ಗೆ ಹೋಗೋಣ ಅಂದರು ನನ್ನ ಕೈಲಂತೂ ಆಗಲಿಲ್ಲ ಅದೆಲ್ಲ ಲಗೇಜ್ ಇಟ್ಕೊಂಡು. ನಾನು ನೀವು ಕಾರಲ್ಲಿರಿ, ನಾನು ಹೋಗಿ ಲಗೇಜ್ನೆಲ್ಲ ಇಟ್ಟು ಬರ್ತೀನಿ ಅಂತ ಹೇಳಿ ಈಗ ಕಾರಲ್ಲಿ ಫ್ರೂಟ್ಸ್ದು ಬ್ಯಾಗೆಲ್ಲ ಇಟ್ಟು ಈಗ ಹೋಗ್ತಾಯಿದ್ವಿ ಹೋಟೆಲ್ ಹತ್ರ. ಇನ್ನೂ ದೂರ ಇದೆ, ನಾನೇನೋ ಇಲ್ಲೇ ಇರೋದು ಅಂತ ಅಂದ್ಕೊಂಡೆ, ಬಟ್ ಇನ್ನೂ ಅಷ್ಟು ದೂರ ಇದೆ. ಸೊ ಬನ್ನಿ ಬೇಗ ಬೇಗ ರೀಚ್ ಆಗೋಣ. ಈಗ ಆಲ್ರೆಡಿ 4 o'clock ಆಗಿದೆ, ಇನ್ನೂ ಏನೂ ಅಷ್ಟು ತೊಗೊಂಡೇ ಇಲ್ಲ ನಾವು. ಯಾವ ಕೆಲಸನೂ ಸಕ್ಸಸ್ ಆಗಿಲ್ಲ ಫ್ರೂಟ್ಸ್ ತೊಗೊಳೋದೊಂದು ಬಿಟ್ಟರೆ. ಬನ್ನಿ ಇವಾಗ ಅಟ್ಲೀಸ್ಟ್ ಊಟ ಆದರೂ ಸಕ್ಸಸ್ ಆಗುತ್ತೆ ಅಂತ ನೋಡಬೇಕು. ಆ್ಯಂಡ್ ನನಗೆ ತುಂಬ ದಿನದಿಂದ ತಿನ್ನಬೇಕು ಅಂದ್ಕೊಂಡಿರೋ ಫ್ರೂಟ್ಸ್ ತೊಗೊಂಡಿದ್ದೀನಿ. ಅದು ಯಾವುದು ಟೇಸ್ಟಿಯಾಗಿದೆ ಅಂತ ನಿಮಗೆ ಶೋ ಮಾಡ್ತೀನಿ. ಬನ್ನಿ, ನೀವು ತಿಂದಿದ್ರೆ ಕಮೆಂಟ್ ಮಾಡಿ. ಫೈನಲಿ ಮೈಸೂರು ತಿಂಡೀಸ್ಗೆ ಊಟಕ್ಕೆ ಹೋಗಿದ್ರು, ನಾನು ಹೋದೆ. ಜಶ್ವಿ ಬಂದರೆ ಇಡ್ಲಿ ಸಾಂಬಾರು ತೊಗೊಂಡಿದ್ಲು. ಅವಳದಂತೂ ಎನಿ ಟೈಮ್ ಅದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದ್ರಲ್ಲಿ ಒಂದು ಎರಡು ತುತ್ತು ತಿಂದ್ಲು ಅಷ್ಟೇ. ನನಗೇನು ಊಟ ಮತ್ತು ಇದು ಇಡ್ಲಿ ಎಲ್ಲ ಅಷ್ಟೇ ಅಷ್ಟೇ ಸ್ಯಾಟಿಸ್ಫೈ ಅಂತೂ ಆಗಲೇ ಇಲ್ಲ ನನಗೆ. ಇನ್ನೇನು ಮಾಡೋದಂತ ತಿನ್ಕೊಂಡು ಬಂದ್ವಿ. ಬಂದಿದ್ದೀವಿ ಈಗ ಮೀನಾ ಬಜಾರ್ಗೆ, ಸ್ವಲ್ಪ ಕ್ಲಾತ್ ಶಾಪಿಂಗ್ ಇತ್ತು ಅಂತೇಳಿ ನಾನು ಮತ್ತು ಜಶ್ವಿ ಸುದಿ ಕಾರ್ ಪಾರ್ಕಿಂಗ್ ಮಾಡೋಕೆ ಹೋಗಿದ್ದಾರೆ. ಸೊ ಅವ್ರು ಬರೋಷ್ಟ್ರಲ್ಲಿ ಇಲ್ಲಿ ನಾವು ಒಂದಷ್ಟು ಕ್ಲಾತ್ಸು ಮತ್ತು ಜಶ್ವಿಗೆ ಬ್ಯಾಂಗಲ್ಸ್ ಎಲ್ಲ ತೊಗೊಬೇಕು ಅಂದ್ಕೊಂಡಿದ್ದೀವಿ. ಸೊ ಬನ್ನಿ, ಏನು ಕ್ಲಾತ್ ತೊಗೊಂಡಿರೋದು ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಬಟ್ ಈ ರೋಡ್ ಹೆಂಗೆ ಅಂದರೆ ಒಂದು ಸ್ವಲ್ಪನೂ ಪಾರ್ಕಿಂಗ್ ಇಲ್ಲ, ನಾವು ಆಟೋದಲ್ಲಿ ಬರೋದೇ ಬೆಸ್ಟು. ಆದರೆ ಈ ಬಾರಿ ನಾವು ಕಾರಲ್ಲಿ ಬಂದಿದ್ದೀವಿ ಅಲ್ವಾ, ಸ್ವಲ್ಪ ರಿಸ್ಕು. ಬಟ್ ಇಲ್ಲಿ ಕ್ಲಾತ್ಸ್ ಚೆನ್ನಾಗಿರುತ್ತೆ, GST ಎಲ್ಲ ಆ್ಯಡ್ ಮಾಡ್ತಾರೆ, ಅದೇ ಒಂದು ಬೇಜಾರು. ಸೊ ಬನ್ನಿ ನೋಡೋಣ ಮುಂದೆ ಏನೇನು ಸಿಗುತ್ತೆ ಅಂತ ಎಲ್ಲ. ಸೊ ನಿಮಗೂ ಕೂಡ ಶೋ ಮಾಡ್ತೀನಿ ಏನು ತೊಗೊತೀವಿ ಅಂತ. ಇನ್ನು ನೆಕ್ಸ್ಟು ಮೀನಾ ಬಜಾರ್ಗೆ ಬಂದು ಅಲ್ಲಿ ಒಂದಷ್ಟು ಕ್ಲಾತ್ ಮೆಟೀರಿಯಲ್ಸ್ ತೊಗೋಬೇಕು ಅಂತ ಅನಿಸ್ತು ಅಂತ ಹೇಳಿ ಅಲ್ಲಿ ತೊಗೊಂಡ್ವಿ. ಇಲ್ಲಿ ನೋಡಿದ್ರೆ ಜಶ್ವಿ ಒಂದು ಕಡೆ ನಿಲ್ತಾ ಇಲ್ಲ, ನೀರು ಅಂತ ಹೇಳಿದ್ಲು. ಫೈನಲಿ ಈ ಕಲರ್ನ ನಾನು ಸೆಲೆಕ್ಟ್ ಮಾಡಿದೆ. ಅದು ಏನಕ್ಕೆ ಅಂತೆಲ್ಲ ನೆಕ್ಸ್ಟ್ ನಿಮಗೆ ಹೇಳ್ತೇನೆ. ಸೊ ಒಂದು ತೊಗೊಂಡು ಇನ್ನೊಂದು ಮರ್ತೋಗಿ ಮತ್ತೆ ಹೋಗ್ತಾ ಒಂದು ಹಂಗಾಗೋಯ್ತು. ನಾನು ಬಂದಿದ್ದೆ ಎಷ್ಟೊತ್ತು, ಟೈಮ್ ಆಲ್ರೆಡಿ ಆಗೋಗಿದೆ. ಇನ್ನೂ ಜಶ್ವಿಗೆ ಬಟ್ಟೆ ತೊಗೊಂಡಿಲ್ಲ, ಬೀಡ್ಸ್ ತೊಗೋಬೇಕು ಅಂದ್ಬಿಟ್ಟು ಸುದಿನ ಒಂದು ಕಡೆ ಹೋಗಿರಿ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಒಂಥರ ಭಯ, ಒಂಥರ ತಗೋಬೇಕಲ್ಲ ಬೇಗ ಅನ್ನೋ ಒಂದಿದು. ಬನ್ನಿ ಬೇಗ ಬೇಗ ತೊಗೊಂಡು ಹೊರಟೋಗ್ಬಿಡೋಣ. ಯಾವ ಕ್ಲಾತ್ಸ್ ತೊಗೊಂಡೆ ಏನು ತೊಗೊಂಡೆ ಅನ್ನೋದನ್ನ ನಿಮಗೆ ಇದೇ ವಿಡಿಯೋದಲ್ಲಿ ಶೋ ಮಾಡ್ತೀನಿ ಅಂತ.
ಕ್ಲಾತ್ಸ್ ಎಲ್ಲ ತಗೊಂಡಾದ್ಮೇಲೆ ಒಂದಷ್ಟು ನನಗೆ ಬೀಡ್ಸ್ ಬೇಕಿತ್ತು, ಹಾಗೆ ಕುಂದನ್ಸ್ ಬೇಕಿತ್ತು ಅಂತ ಹೇಳಿ ಅಲ್ಲೇ ಮೀನಾ ಬಜಾರಲ್ಲಿರುವಂಥ ಒಂದು ಶಾಪ್ಗೆ ಬಂದು ತಗೊಂಡೆ. ಸೊ ಆಲ್ಮೋಸ್ಟ್ ಆಲ್ರೆಡಿ ಜಶ್ವಿಗೆ ಒಂದು ಅರ್ಧ ಶಾಪಿಂಗ್ ಆಗಿತ್ತು. ಅವಳಿಗೆ ಬ್ಯಾಂಗಲ್ಸ್ ಅಂತೆ, ಹೇರ್ ಬ್ಯಾಂಡ್ ಅಂತೆ ಅಂತೆಲ್ಲ ತೊಗೊಂಡಿದ್ದೆ. ತುಂಬ ಚೆನ್ನಾಗಿತ್ತು, ವರ್ತ್ ಅಂತ ಕೂಡ ಅನಿಸ್ತು. ಇನ್ನು ಸುದಿ ಕಳಿಸಿದೆ ಅಲ್ವಾ, ಅವ್ರು ಒಂದು ಕಡೆ ಕಾರ್ ಪಾರ್ಕ್ ಮಾಡಿ ನಿಲ್ಸಿದ್ರು, ಅಲ್ಗೋಗಿ ನಾನು ಹತ್ಕೊಂಡೆ.
ಗೈಸ್, ಫೈನಲಿ ಈಗ ಮೀನಾ ಬಜಾರಿಂದ ನಾವು ಮುಗಿಸ್ಕೊಂಡು ಜಶ್ವಿದು ಶಾಪಿಂಗಿಗೆ ಬಂದಿದ್ವಿ. ಎಲ್ಲಿಗೆ? ಯುವರಾಜ ಸಿಲ್ಕ್ ಹೌಸಿಗೆ ಬಂದಿದ್ದೀವಿ. ಅವಳಿಗೆ ಶಹರ ತೊಗೋಬೇಕು. ಸೊ ಬನ್ನಿ ನೋಡೋಣ ಯಾವ ಕಲೆಕ್ಷನ್ ಸಿಗುತ್ತೆ ಅಂತ. ಸೊ ತುಂಬ ಎಕ್ಸೈಟ್ ಆಗೈತೆ ಅವಳದು ಡ್ರೆಸ್ ತೊಗೊಳಕ್ಕೆ. ಅವ್ರ ಪಪ್ಪ ಯಾವ್ದು ಸೆಲೆಕ್ಟ್ ಮಾಡ್ತಾರೆ ನೋಡ್ಬೇಕು ಇವಾಗ. ಅವ್ರ ಪಪ್ಪನ ಸೆಲೆಕ್ಟ್ ಮಾಡಿ ಡ್ರೆಸ್ಸು ಜಶ್ವಿಕಾ ತಗೊಳ್ಳೋದು ಇವಾಗ. Let's see.
ಯುವರಾಜದಲ್ಲಿ ಕಲೆಕ್ಷನ್ ಇದ್ದರೂ ಜಶ್ವಿಗೆ ಬೇಕಾಗಿರೋ ಸೈಜ್ ಇರಲಿಲ್ಲ, 24 ಇತ್ತು, ತುಂಬ ದೊಡ್ಡದಾಗುತ್ತೆ ಅಂತ ನಾವು ನೆಕ್ಸ್ಟ್ ಬಂದಿದ್ದೆ ಸುದರ್ಶನ್ಗೆ. ಸೊ ಇಲ್ಲೂ ಕೂಡ ನನಗೆ ಶರಾರ ತೊಗೊಬೇಕು ಅಂತ ತುಂಬ ಅನಿಸ್ತು. ಅಲ್ಲಿ ಯುವರಾಜದಲ್ಲಿ ನೋಡಿದ್ದು ತುಂಬ ಇಷ್ಟ ಆಯಿತು, ಬಟ್ ಸುದಿ ಬೇಡ ಅಂತ ಹೇಳಿದ್ರು ಅಂತೇಳಿ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಾದಮೇಲೆ ಪರವಾಗಿಲ್ಲ, ಒಂದು ಡ್ರೆಸ್ ಸಿಕ್ತು, ಅದು ಕೂಡ ತುಂಬ ಚೆನ್ನಾಗಿತ್ತು. ಅದೊಂಥರ ಗಾಗ್ರಾ ಚೋಲಿ ಥರ ಇತ್ತು. ಆಲ್ರೆಡಿ ಅವಳ ಹತ್ರ ಇದ್ದಿದ್ದರಿಂದ ಇನ್ನೇನು ಮಾಡೋಕ್ಕಾಗಲ್ಲ, ಮದುವೆಗಂತ ಅಲ್ವಾ ಅಂತೇಳಿ ಅದನ್ನು ತೊಗೊಂಡು ಬಂದ್ವಿ. ಇನ್ನು ಹಂಗೆ ಆನ್ the way ಬರ್ತಾ ಇನ್ನು ಪ್ಯಾಲೇಸ್ಗೆ ಲೈಟ್ ಹಾಕಿದ್ರು. ಪ್ಯಾಲೇಸ್ಗೆ ಲೈಟ್ ಹಾಕಿರೋದನ್ನ ಎಷ್ಟು ಸರಿ ನೋಡಿದ್ರು ಕೂಡ ನಮಗಂತೂ ಬೇಜಾರಾಗಲ್ಲ, ಅಷ್ಟು ಮನಸ್ಸಿಗೆ ಖುಷಿ ಅನಿಸುತ್ತೆ, ಕಣ್ಣಿಗಂತೂ ತುಂಬ ಹಬ್ಬ ಅಂತಲೇ ಹೇಳ್ಬೋದು. ಅದನ್ನು ಜಶ್ವಿಗೆ ತೋರಿಸ್ಕೊಂಡು ಬಂದ್ವಿ. ಅಲ್ಲಿ ನೋಡಿದ್ರೆ ಯಾರ ಕೈಯಲ್ಲಿ ನೋಡಿದ್ರು ಮೊಬೈಲಲ್ಲಿ ವೀಡಿಯೋ ಫೋಟೋ ಹಾಗೆ ಇತ್ತು. ಇನ್ನು ನೆಕ್ಸ್ಟ್ ಅಲ್ಲಿಂದ ನಾವು ಹೋಗಿದ್ದು ಬಂದು
ಟೈಮ್ ಬಂದು 7:20 ಆಗಿದೆ. ನಾವು ಇವಾಗ ಬಂದಿದ್ದೀವಿ ಪಟಾಕಿ ಹೌಸ್ಗೆ, ಪಟಾಕಿ ತಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ. ಬಂದು JK ಗ್ರೌಂಡ್ಗೆ ಬಂದಿರೋದು. ತುಂಬ ಸ್ಟಾಲ್ಸ್ ಇಟ್ಟಿದ್ದಾರೆ. ಲಾಸ್ಟ್ ಟೈಮ್ ನೋಡಿದ್ವಿ ಸ್ಟಾಲ್ಸು, ಇಲ್ಲಿ ನಾವು ಬೇಗ ಬಂದಿದ್ವೋ ಏನೋ ಗೊತ್ತಿಲ್ಲ, ಇಟ್ಟಿರಲಿಲ್ಲ. ಸೊ ಈ ಬಾರಿ ನೋಡೋಣ ಎಲ್ಲೆಲ್ಲಿ ಹೋಗೋಣ ಅಂತ. ಅದ್ರಲ್ಲಿ ನಮ್ಮ ಮನೆಯವ್ರದಂತೂ ಕಂಡೀಷನ್ ಜಾಸ್ತಿ, ಸ್ಟ್ಯಾಂಡರ್ಡೇ ಆಗಬೇಕು, ಹಂಗೆ ಆಗಬೇಕು ಅಂತ ಕಂಡೀಷನ್ಸ್ ಅವ್ರದ್ದು. ಸೊ ಬನ್ನಿ ಏನು ತಗೋತೀವಿ ಅಂತ ನೋಡೋಣ. ನಾ ತಗೊಳಕ್ಕೆ ಬಂದಿರೋದೇ ಒಂದು ಫ್ಯೂ ಐಟಮ್ಸ್, ಅದು ಟೈಮ್ ಮಾತ್ರ ಭರ್ಜರಿ ಆಗಾಗಿದೆ. ಕ್ರೌಡ್ ತೋರಿಸ್ತೀನಿ ರೀ ಹೆಂಗಾಗಿದೆ ಅಂತ.
ಇಲ್ಲಿ ನೋಡಿದ್ರೆ ಸ್ಟಾಲ್ಸ್ ಅಂತ ತುಂಬ ಅಂದರೆ ತುಂಬ ಇತ್ತು. ಒಂದು 20-22 ಅಷ್ಟೇನೋ ಸ್ಟಾಲ್ಸ್ ಇತ್ತು. ಫಸ್ಟು ಒಂದು ರೌಂಡ್ ಫುಲ್ ನೋಡ್ಕೊಂಡು ಬಂದ್ವಿ ಎಲ್ಲಿ ತಗೊಳ್ಳೋದು ಏನು ಅಂತ. Then ಜಶ್ವಿಗೆ ಚಾಯ್ಸ್ ಬಿಟ್ವಿ ಎಲ್ಲಿಗೆ ಹೋಗೋದಮ್ಮ ಅಂತ. ಅವಳು ಎಲ್ಲಿಗೆ ಹೋಗ್ತೀವಿ ಅಲ್ಲೇ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಪಟಾಕಿ ತೊಗೊಳ್ಳೋಣ ಅಂತ ಇಲ್ಲೂ ನಾವು ಫುಲ್ ನೋಡ್ಕೊಂಡು ಹೋಗೋಣ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ತೊಗೊಂಡ್ವಿ. ಮೋಸ್ಟ್ ಜಶ್ವಿ ಅವಳು ಹೊಡಿದೇ ಇರೋಂಥದ್ದಕ್ಕಿಂತ ಬೇರೆದನ್ನೇ ಡಮ್ಮನ್ನು ತಗೋತಾ ಇದ್ಲು. ಆಗ ಅದಲ್ಲ ಅಂತೇಳಿ ಅವಳ ಕೈಗೆ ಒಂದು ಸುಸುರು ಬತ್ತಿದು ಪ್ಯಾಕ್ ಕೊಟ್ಟು ಸುಮ್ಮನೆ ನಿಲ್ಸಿದ್ವಿ. ಸೊ ನೋಡಿ ಫೈನಲಿ ಇಷ್ಟು ನಾವು ಪಟಾಕಿಗಳನ್ನ ತಗೊಂಡಿದ್ದು.
ಈ ಪಟಾಕಿ ಎಲ್ಲ ತಗೊಂಡ್ವಿ, ಒಂದಷ್ಟು ಲೂಸ್ ಪಟಾಕಿ, ಒಂದು ಬಾಕ್ಸು. ಜಶ್ವಿದು ಏನು ಮಗಳೇ ಅದು?
ಅವಳಷ್ಟು ದನ ಐತೆ ನೋಡಿ, ಸುಸುರು ಬತ್ತೈತೆ. ನಡೀರಿ ಹೋಗೋಣ. ಸೊ ಅಷ್ಟೆಲ್ಲ ತಗೊಂಡ್ವಿ. ಎಲ್ಲರೂ ಕೂಡ ಸೇಫಾಗಿ ಪಟಾಕಿ ಹೊಡೀರಿ, ಜಾಸ್ತಿ ಡಮ್ ಅನ್ನೋದನ್ನ ಹೊಡಿಬೇಡಿ. ಸೊ ನಾವು ತಗೊಂಡಿರೋದಿಷ್ಟೇ. ಡಮ್ ಡಮ್ ಅನ್ನೋದೆಲ್ಲ ದೊಡ್ಡವ್ರು ಹೊಡ್ಕೊಂತಾರೆ, ನಮ್ದೇನಿದ್ರು ಚಿಕ್ಕ ಚಿಕ್ಕದಷ್ಟೇ. ಸೊ ಬನ್ನಿ, ಇವಾಗ ನೆಕ್ಸ್ಟ್ ಜರ್ನಿ ಎಲ್ಲಿಗೆ ಅಂತ ನೋಡೋಣ.
ಅಲ್ಲೆಲ್ಲ ಪಟಾಕಿ ತಗೊಂಡು ಬಂದಿದ್ದು ನಾವು ನೆಕ್ಸ್ಟು ಹ್ಯಾಬಿಟೆಡ್ ಮಾಲ್ಗೆ. ಅಲ್ಲಿ ಜಶ್ವಿಗೋಸ್ಕರ ಅಂತಲೇ ಬಂದ್ವಿ, ಬಟ್ ಅವಳ ಐಡಿಯಾ ಎಲ್ಲ ಫ್ಲಾಪ್ ಆಗೋಯ್ತು.
ಸೊ ಗೈಸ್, ಫೈನಲಿ ನಮ್ಮ ಜಶ್ವಿಯ ಒತ್ತಾಯದ ಮೇರೆಗೆ ನಾವು ಬಂದಿರೋದು ಮಾಲ್ಗೆ. ಅವಳು ಕಿಡ್ಸ್ ಪ್ಲೇ ಏರಿಯಾದಲ್ಲಿ ಆಟ ಆಡ್ಬೇಕಂತೆ, ಬಟ್ ಅದು ಇರುತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ನಲ್ಲಿ ಅವಳಿಗೆ ಮಾಲಿಗೆ ಕರ್ಕೊಂಡು ಬಂದಿದ್ದೀವಿ. ಈಗ ಅವಳಿಗೆ ದೀಪಾವಳಿ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಈಗ ನಾವು ರಿಲಯನ್ಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಆಗಿರೋದೊಂದು ಪೇರ್ ಡ್ರೆಸ್ ತೊಗೊಳ್ಳೋಣ ಅಂತ. ಸೊ ಅದಾದಮೇಲೆ ಅವಳಿಗೆ ನೋಡಬೇಕು, ಅದೇನೋ ಕಿಡ್ಸ್ ಪ್ಲೇ ಏರಿಯಾದಲ್ಲಿ ಆಟ ಆಡ್ತೀನಿ ಆಟ ಆಡ್ತೀನಿ ಅಂತ ಅವಳೆ. ನೋಡೋಣ ಬನ್ನಿ ಏನು ಆಟ ಆಡ್ತಾಳೆ ಅಂತ. ಬಟ್ ಆಲ್ಮೋಸ್ಟ್ ನಮ್ಮನ್ನ ಒಂದು 1 ಮಂತ್ ಬ್ಯಾಕಿಂದನೂ ಕೇಳ್ತಾಯಿದ್ಲು ಮಾಲ್ ಮಾಲ್ ಅಂತ. ಅವಳನ್ನ ನಾವು ಅವಳಿಗೆ ಒಂದು 2 ಇಯರ್ ನಿಯರ್ ಇದ್ದಾಗ ಕರ್ಕೊಂಡೋಗಿದ್ದು, ಬಟ್ ಇವಾಗ ಕೇಳ್ತಾ ಇದ್ದಾಳೆ ಮಾಲ್ಗೆ ಹೋಗ್ಬೇಕು ಅಂತ. ಸೊ ಬನ್ನಿ, ಪಾಪಚ್ಚಿ ಅದಕ್ಕೆ ಗೊತ್ತಿಲ್ಲ ಅಲ್ಲಿ ಕ್ಲೋಸ್ ಆಗಿದೆ ಅಂತ, ನೋಡೋಣ. ನಾವು ಬಂದಿರೋದು ಬಂದು ಇವತ್ತು ಹ್ಯಾಬಿಟೆಡ್ ಮಾಲಿಗೆ ಬಂದಿದ್ದೀವಿ. ಇದು ಒಂದು ಥರ್ಡ್ ಟೈಮ್ ಬರ್ತಾ ಇರೋದು ಹ್ಯಾಬಿಟೆಡ್ ಮಾಲ್ಗೆ. ಜಾಸ್ತಿ ಕ್ರೌಡ್ ಏನಿಲ್ಲ, ನಾರ್ಮಲ್ ಆಗಿದೆ, ಆರಾಮಾಗಿ ಸುತ್ತಾಡ್ಕೊಂಡು ಬರ್ಬೋದು. ಸೊ ಇವಾಗ ಫಸ್ಟ್ ಎಲ್ಲಿಗೆ ಹೋಗೋದು? ಫ್ರೆಂಡ್ಸ್ಕಾ?
ಮ್ಯಾಕ್ಸ್ನಲ್ಲಿ ನೋಡೋಣ, ಮ್ಯಾಕ್ಸ್ ಸಿಗುತ್ತೆ.
ಹಾಂ.
ಬನ್ನಿ ಚಿನ್ನಿ.
ಮ್ಯಾಕ್ಸ್ಗೆ ಹೋಗ್ತಾ ಇದ್ದಾರೆ ಈಗ. ಮಗಳಿಗೋಸ್ಕರ ಎಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರೆ, ಆದರೆ ನಮಗೋಸ್ಕರ ಏನೂ ಇಲ್ಲ. ನಮಗೆ ದೀಪಾವಳಿಗೂ ಇಲ್ಲ, ಏನಿಲ್ಲ. ನೋಡೋಣ, ಬರ್ತಡೇ ಕೊಡ್ಸೇ ಕೊಡಿಸ್ತಾರೆ. ಬಟ್ ಮಗಳಿಗೆ ಈಗ ಆಲ್ರೆಡಿ ತುಂಬ ಚೆನ್ನಾಗಿರೋ ಡ್ರೆಸ್ ಸೆಲೆಕ್ಟ್ ಮಾಡಿದ್ದಾರೆ. ಯಾವುದು ಅಂತ ಇದೇ ವಿಡಿಯೋದಲ್ಲಿ ನಾನು ಶೋ ಮಾಡ್ತೀನಿ, ಬನ್ನಿ ಇವಾಗಲೂ ನೋಡೋಣ ಅಂದ್ಕೊಂಡು ಕರ್ಕೊಂಡು ಬಂದ್ಲು. ಮಾಲಿಗೆ ಬಂದಿದ್ದೀವಿ. ಈಗ ನೋಡಿದ್ರೆ ಅವಳು ಬಟ್ಟೆ ಶಾಪಿಂಗೇ ಬೇಡ, ನಾನು ಆಟ ಆಡಬೇಕು ಅಂತ ಹೇಳ್ತಾ ಇದ್ದಾಳೆ. ಸೊ ಅದಕ್ಕೆ ಕಿಡ್ಸ್ ಏರಿಯಾ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ. ನನಗೆ ಲಾಸ್ಟ್ ಟೈಮ್ ಬಂದಾಗ ಕ್ಲೋಸ್ ಆಗಿತ್ತು. ಮೇ ಬಿ ಈ ಟೈಮು ಇವಾಗ ಮತ್ತೆ ರಿನೋವೇಟ್ ಮಾಡಿದಾರಲ್ಲ, ಮೇ ಬಿ ಈ ಟೈಮ್ ಇದ್ರೂ ಇರಬಹುದೇನೋ. ಸೊ ನೋಡೋಣ. ಸರ್ ಸಾರಿ, ಕ್ಲೋಸ್ ಆಗಿದೆ. ಅಲ್ಲಿ ಬತ್ತು ಬತ್ತು ಬತ್ತು, ಕ್ಲೋಸ್ ಆಗಿದೆ.
ಅವಳು ಪಾಪು ಇದ್ದಾಗ ಅಲ್ಲಿ ಪ್ಲೇ ಏರಿಯಾದಲ್ಲಿ ಆಟಾಡ್ಸಿದ್ವಿ ಹ್ಯಾಬಿಟೆಡ್ ಮಾಲಲ್ಲಿ, ಹಾಗಾಗಿ ಕರ್ಕೊಂಡು ಬಂದ್ಲು. ಅಲ್ಲಿ ನೋಡಿದ್ರೆ ಅದು ಕ್ಲೋಸ್ ಆಗಿತ್ತು ಅಂತ ಹೆಂಗೆ ಹಠ ಮಾಡ್ತಾ ಇದ್ದಾಳೆ ನೋಡಿ. ಸೊ ಅದಾದಮೇಲೆ ನೆಕ್ಸ್ಟ್ ನಾವು ಹೋದ್ವಿ ಕೆಳಗಡೆ. ಹೋದಾದ್ಮೇಲೆ ಸರಿ ಅವಳಿಗೆ ಸಮಾಧಾನ ಮಾಡೋಣ ಅಂತೇಳಿ ಅಲ್ಲಿ ಒಂದು ಕಾರ್ ಟ್ರಯಲ್ ಇತ್ತು, ಕಾರು ಓಡಿಸಿದ್ಲು. ನನಗಂತೂ ತುಂಬ ಬೇಜಾರಾಗೋಯ್ತು, ಮನೇಲಿ ಅಷ್ಟು ಕಾರಿದ್ರು ಕೂಡ ಅವಳು ಇಲ್ಲಿ ಬಂದು ಅಮೌಂಟ್ ಪೇ ಮಾಡೋ ಓಡಿಸಿದ್ಲು ಅಂತ. ಇನ್ನೇನು ಮಾಡೋಕ್ಕಾಗಲ್ಲ, ಅವಳನ್ನ ಸಮಾಧಾನ ಪಡಿಸಿ ಅವಳಿಗೆ ಖುಷಿ ಕೊಡಬೇಕಲ್ವ ಅನ್ನೋದೊಂದೇ ಇತ್ತು. Then ಅದಾದಮೇಲೆ ಅವಳಿಗೆ ಹೆಂಗೋ ಪೂಸಿ ಹೊಡೆದ್ವಿ. KR ನಗರಲ್ಲೇ ಇದೆ, ಅಲ್ಲೇ ಆಟಾಡಿಸ್ತೀವಿ ಬಾ ಮಗಳು ಅಂತ ಹೇಳಿ ಇದನ್ನು ಆಟ ಆಡಿಸ್ಕೊಂಡು ನಾವು ಸಮಾಧಾನ ಮಾಡ್ಕೊಂಡು ಬಂದ್ವಿ.
ತುಂಬ ವೇಸ್ಟ್ ಆಫ್ ಮನಿ, ಯಾಕೆಂದರೆ ನಮ್ಮಲ್ಲಿ ಕಾರ್ ಇಲ್ಲ ಅಂದರೆ ಆಟಾಡ್ಸ್ಬೋದಿತ್ತು. ಕಾರ್ ಇದೆ, ಪಾಪ ನನ್ನ ತಮ್ಮ 13,500 ಕೊಟ್ಟು ಕಾರ್ ತಂದಿದ್ದಾನೆ, ಅದ್ರಲ್ಲಿ ಆಟ ಆಡೋದು ಬಿಟ್ಟು ಇದ್ರಲ್ಲಿ ಆಟ ಆಡ್ತಾಳೆ. ಬಟ್ ಮೇನ್ ಪ್ರಾಬ್ಲಮ್ ಏನು ಗೊತ್ತಾ, ಮನೇಲಿ ಕಾರ್ ಇದ್ದರೆ ಸಾಲದು, ಆಟಾಡ್ಸೋರು ಇರಬೇಕು. ಅಪ್ಪನೂ ಕೆಲ್ಸಕ್ಕೆ ಹೋಗ್ತಾರೆ, ಅವನು ಇರಲ್ಲ. ಈಗ ಸುದಿನೂ ಕೆಲ್ಸಕ್ಕೆ ಹೋಗೋದ್ರಿಂದ ಯಾರು ಕೂಡ ಆಟಾಡ್ಸೋಕ್ಕಾಗಲ್ಲ. ನಮಗೆ ಕಾರ್ನ ಹೊರಗೆ ತೆಗಿಯೋಕ್ಕೆ ಗೊತ್ತಿಲ್ಲ. ಒಂದೊಂದ್ಸಲಿ ಏನೇನಾರು ಆಗ್ಬಿಟ್ರೆ ಅನ್ನೋ ಒಂದು ಭಯ ಕೂಡ ನಮಗೆ. ಹಾಗಾಗಿ ತಪ್ಪು ನಮ್ಮಲ್ಲೇ ಇದೆ. ಕಾರ್ ಇದ್ರೇನು ಪ್ರಯೋಜನ, ಅದನ್ನ ಆಟಾಡಿಸ್ಬೇಕಾದ್ ನಮ್ಮ ಕರ್ತವ್ಯ. ಅದಿಲ್ವಲ್ಲ, ಅದಕ್ಕೆ ಮಕ್ಳುಗಳು ಈ ಥರ ಹೊರಗಡೆ ಬಂದು ಆಟಾಡ್ತಾ ಇದ್ದಾರೆ. ಬಟ್ ಒಂದು ರೌಂಡ್ಗೆ 100 ಇತ್ತು, ಈಗ ಬಂದರೆ 140 ಆಗಿದೆ. ಮುಗೀತು ಎರಡು ರೌಂಡು 140ಗೆ. ಅದನ್ನೇ ಹೇಳ್ತಾ ಇದ್ದೆ ಅವ್ರಿಗೆ, ನಮ್ಮ ಮನೆ ಹತ್ರ ಒಂದು ರೌಂಡ್ ಹೋಗಿದ್ದು ಬಂದಿದ್ದರೆ ನಮಗೆ ಎಕ್ಸಸೈಸು ಸಾರಿ ವಾಕಿಂಗು ಆಗ್ತಿತ್ತು, ಅವಳು ಆಟಾಡ್ಸೋದು ಆಗ್ತಿತ್ತಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ಅವಳದು kids play area close ಆಗಿಬಿಟ್ಟಿದೆ ಪರ್ಮನೆಂಟ್ಲಿ. ಹಾಗಾಗಿ ಅವಳಿಗೆ ಇದನ್ನ ಆಡಿಸ್ವಿ, ಚಾನ್ಸ್ ಇಲ್ಲ ಬೇರೆ, ಅಳ್ತಾ ಇದ್ಲು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಸೊ ಈಗ ಅದು ಮುಗೀತು, ನೆಕ್ಸ್ಟ್ ನೋಡೋಣ ಬನ್ನಿ.
ಇನ್ನು ಶಾಪಿಂಗ್ ವ್ಲಾಗ್ನ ಇದರಲ್ಲೇ ಹಾಕೋಣ ಅಂದ್ಕೊಂಡ್ರೆ ಲೆಂತಿ ಆಗೋಯ್ತು ಅಂತೇಳಿ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನಾನು ಯಾವ ಸ್ಪೆಷಲ್ ಫ್ರೂಟ್ ತೊಗೊಂಡೆ ಅಂತಂದರೆ ಬ್ಲೂಬೆರಿ. ಇದನ್ನಂತೂ ತುಂಬ ದಿನದಿಂದ ತಿನ್ನಬೇಕು ತಿನ್ನಬೇಕು ಅಂತ ಆಸೆ ಇತ್ತು. ತುಂಬ ಚೆನ್ನಾಗಿತ್ತು. ಅಂದರೆ ಹುಳಿ ಇಷ್ಟಪಡೋರಿಗೆ ಈ ಹಣ್ಣು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ದಪ್ಪ ದಪ್ಪ ಇತ್ತು ಅಂತ ಹೇಳಿದ್ರೆ ಒಂದೊಂದು ಹಣ್ಣಾಗಿತ್ತು, ಒಂದೊಂದು ಹುಳಿ ಇತ್ತು. ಸೊ ಬನ್ನಿ ಇದನ್ನ ವಾಶ್ ಮಾಡಿ ಕಟ್ ಮಾಡೋಣ. ಸ್ವಲ್ಪ ದೂರದಿಂದ ನೋಡಿದ್ರೆ ಗಣಿಕೆ ಹಣ್ಣು ಅಂತ ಬರುತ್ತೆ ಅಲ್ವಾ, ಆ ಟೈಪ್ ಇತ್ತು. ಒಳಗಡೆ ಪಲ್ಪ್ ಇರ್ಬೋದು, ಪ್ರತಿಯೊಂದು ಕೂಡ ಗಣಿಕೆ ಹಣ್ಣು ರೀತಿಯೇ ಇತ್ತು. ಸ್ವಲ್ಪ ಹುಳಿ ಮತ್ತು ಸಿಹಿ ಮಿಶ್ರಿತವಾದ ಹಣ್ಣು ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಒಂದು ಡೌಟ್ ಏನಂತ ಹೇಳಿದ್ರೆ, ಈ ಐಸ್ ಕ್ರೀಮ್ನೆಲ್ಲ ಮಾಡಬೇಕಾದ್ರೆ ತುಂಬ ಶುಗರ್ ಹಾಕ್ತಾರೆ ಅನಿಸುತ್ತೆ, ಅದಕ್ಕೋಸ್ಕರ ಐಸ್ ಕ್ರೀಮ್ ಸ್ವೀಟಾಗಿರುತ್ತೆ ಈ ಹಣ್ಣು ಹಾಕಿ ಅಂತ ಅನಿಸ್ತು. ಜಶ್ವಿ ಸ್ಟಾರ್ಟಿಂಗ್ ತಿನ್ನಲಿಲ್ಲ, ಅದಾದಮೇಲೆ ಅವಳಿಗೂ ಕೂಡ ತುಂಬ ಇಷ್ಟ ಆಯಿತು. Because she like ಹುಳಿ ಐಟಮ್ಸ್ನ ತುಂಬ ಇಷ್ಟಪಟ್ಟು ತಿಂತಾಳೆ ಅವಳು. ಹಾಗಾಗಿ ಸೊ ನನಗೂ ಕೂಡ ಇಷ್ಟ ಆಯಿತು. ಬಟ್ ಒನ್ ಟೈಮ್ ತಿನ್ನೋಕೆ ಅಷ್ಟೇ ಇಷ್ಟ ಆಯಿತು. ಸೊ ನೀವು ಯಾರೆಲ್ಲ ಟ್ರೈ ಮಾಡಿಲ್ಲ ಒನ್ಸ್ ಟ್ರೈ ಮಾಡ್ಬೋದು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. I hope ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಅವರೆಲ್ಲ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. So thank you for watching. See you in the next video. Bye, see you, take care.